ಮಿತ್ರರಿಗೂ ಈಗ.
ಹಾಗೂ ದೃಶ್ಯ ಮಾಧ್ಯಮದವರಿಗೆ ಹೃತ್ಪೂರ್ವಕ ಸ್ವಾಗತವನ್ನು ಕೋರುತ್ತೇನೆ. ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ರೋಟರಿ ಕ್ಲಬ್ಬದ ನೂತನವಾಗಿ ಅಧ್ಯಕ್ಷರು, ಕಾರ್ಯದರ್ಶಿಗಳು ಮತ್ತು ಖಜಾಂಚಿಯವರು ಆಯ್ಕೆಯಾಗಿದ್ದಾರೆ. ಅಧ್ಯಕ್ಷರು ಶ್ರೀ ಬಾಬು ರಾಜೋಳಿ, ಕಾರ್ಯದರ್ಶಿಗಳು ಶ್ರೀ ಬಸಲಿಂಗಪ್ಪ ತೋಟದ್ ಹಾಗೂ ಖಜಾಂಚಿ ಶ್ರೀ ಪರಶುರಾಮ ರಾಜೋಳಿ ಇವರು ಆಯ್ಕೆಯಾಗಿದ್ದಾರೆ ಎಂದು ತಮಗೆಲ್ಲರಿಗೂ ಹೃತ್ಪೂರ್ವಕ ವಂದನೆಗಳನ್ನು ತಿಳಿಸಿ, ರೋಟರಿ ಕ್ಲಬ್ಬದ ನಿಯಮದಂತೆ ಈ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದು, ಅದರಲ್ಲಿ ಪ್ರಮುಖವಾಗಿ ಚಾಲುಕ್ಯ ನಗರದಲ್ಲಿ ಐವತ್ತು ಸಸಿ ಗಿಡಗಳನ್ನು ಗಾರ್ಡನ್ನಲ್ಲಿ ನೆಡಲಾಯಿತು. ಹಾಗೂ ಎರಡನೇದಾಗಿ ಚಿಕ್ಕ ಮಕ್ಕಳ ತಪಾಸಣೆ ನಮ್ಮ ಈ ಈ ಸ್ಕೂಲಿನಲ್ಲಿ ನಡೆಸಲಾಯಿತು. ಮೂರನೇದಾಗಿ ಇಂಜಿನಿಯರ್ಸ್ ಡೇ ಅನ್ನು ಆಚರಿಸಲಾಯಿತು. ನಾಲ್ಕನೇದಾಗಿ ರಕ್ತದಾನ ಶಿಬಿರವನ್ನು ಆಚರಿಸಲಾಯಿತು. ಐದನೇದಾಗಿ ಪಲ್ಸ್ ಪೋಲಿಯೋ ಕ್ಯಾಂಪನ್ನು ಗೌರ್ಮೆಂಟ್ ಹಾಸ್ಪಿಟಲ್ದಲ್ಲಿ ಹಮ್ಮಿಕೊಳ್ಳಲಾಯಿತು. ಹಾಗೂ ಡಿಪ್ಲೊಮಾ ಕಾಲೇಜಲ್ಲಿ ಸ್ಟೂಡೆಂಟ್ಸ್ ಅವೇರ್ನೆಸ್ ಪ್ರೋಗ್ರಾಮನ್ನು ಹಮ್ಮಿಕೊಳ್ಳಲಾಯಿತು. ಬಸವ ಪಬ್ಲಿಕ್ ಸ್ಕೂಲಿನಲ್ಲಿ ಕಣ್ಣಿನ ತಪಾಸಣೆಯನ್ನು ಒಂದೂರ ತೊಂಬತ್ನಾಲ್ಕು ಮಕ್ಕಳ ತಪಾಸಣೆಯನ್ನು ನಡೆಸಲಾಯಿತು. ಹಾಗೂ ಆದರ್ಶ ಶಿಕ್ಷಕರನ್ನು ಐದು ಶಿಕ್ಷಕರನ್ನು ನಾವು ಸನ್ಮಾನ ಸನ್ಮಾನಿಸಲಾಯಿತು. ಈ ರೀತಿಯಾಗಿ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ನಾವು ಹಮ್ಮಿಕೊಂಡಿದ್ದಾಗಿದೆ. ಇನ್ನೂ ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದಾಗಿದೆ. ಸೊ ಇದರ ಸಂಕ್ಷಿಪ್ತ ವಿವರಗಳನ್ನು ನಾನು ಇವತ್ತು ತಮಗೆಲ್ಲರಿಗೂ ತಿಳಿಸುತ್ತೇನೆ.
ಎಲ್ಲರಿಗೂ ಮುಂಜಾನೆಯ ನಮಸ್ಕಾರಗಳು. ಇಂದಿನ ಪತ್ರಿಕಾ ಸಭೆಯ ಕರೆಯ ವಿಷಯ, ನಮ್ಮ ಇಳಕಲ್ ರೋಟರಿ ಕ್ಲಬ್ಬದ ಪದಗ್ರಹಣ ಕಾರ್ಯಕ್ರಮವನ್ನು ಇಂದೇ ಹದಿನಾಲ್ಕು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ರವಿವಾರ ದಿವಸ ಬಸವ ಪ್ಯಾಲೇಸ್ ಇಳಕಲ್ದಲ್ಲಿ ಮಾಡುವುದಾಗಿ ನಿಶ್ಚಯಿಸಲಾಗಿದೆ. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ನಮ್ಮ ಇಳಕಲ್ ಮಠದ ಶ್ರೀ ಮನೀಪ್ರ ಗುರುಮಹಾಂತ ಶ್ರೀಗಳು ವಹಿಸಲಿದ್ದಾರೆ. ಇನ್ಸ್ಟಾಲೇಷನ್ ಆಫೀಸರ್ ಆಗಿ P D G R T N Anand Kulkarni ಅವರು, ಬೆಳಗಾವ್ ಸರ್ ಇವರು ಆಗಮ್ ಆಗಮಿಸಲಿದ್ದಾರೆ. ಮುಖ್ಯ ಅತಿಥಿಗಳಾಗಿ ಎ ಜಿ ನಾಮೇಗೌಡ ಅವರು ಬರಬೇಕಾಗಿತ್ತು, ಅನಿವಾರ್ಯ ಕಾರಣಗಳಿಂದ ಅವ್ರು ಬರಲಿಕ್ಕೆ ಆಗ್ತಾಯಿಲ್ಲ. ಇನ್ನೊಬ್ಬರು ಅತಿಥಿಗಳು, ಮುಖ್ಯ ಅತಿಥಿಗಳು J C R T N C S sir Katageri sir ಅವರು ಆಗಮಿಸಲಿದ್ದಾರೆ ಬಾಗಲಕೋಟೆ. ಗಣ್ಯಮಾನ್ಯರಿಗೂ ಈ ಕಾರ್ಯಕ್ರಮಕ್ಕೆ ಆಗಮಿಸಲಿದ್ದು, ನಮ್ಮ ರೋಟರಿ ಕುಟುಂಬ ಸದಸ್ಯರು ಮತ್ತು ಪತ್ರಿಕಾ ಮಿತ್ರರು ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ಈ ಮೂಲಕ ವಿನಂತಿಸುತ್ತಾ, ನನ್ನ ಅವಧಿ ಎರಡು ಸಾವಿರ ಇಪ್ಪತ್ತ್ನಾಲ್ಕು ಇಪ್ಪತ್ತೈದು ಸಾಲಿನ ನಾನು ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇನೆ.
ಮೊದಲನೇದಾಗಿ ಪರಿಸರ ಸಂಬಂಧಿಸಿದ ಸಸಿ ನೆಡುವ ಕಾರ್ಯಕ್ರಮ, ಸ್ವಚ್ಛತೆ ಸಲುವಾಗಿ ಶಾಲಾ ಮಕ್ಕಳಿಗೆ ಕೈ ತೊಳೆಯುವ ಸಿಂಕು ಸ್ಥಾಪಿಸುವ ಸ್ಥಾಪಿಸುವುದು, ಆರೋಗ್ಯಕ್ಕೆ ಸಂಬಂಧಿಸಿದ ಆರೋಗ್ಯ ಶಿಬಿರ ಏರ್ಪಡಿಸುವುದು, ಇನ್ನೂ ಹತ್ತು ಹಲವಾರು ಕಾರ್ಯಕ್ರಮವನ್ನು ಮಾಡುವ ಗುರಿ ಹೊಂದಿದ್ದು, ಎಲ್ಲ ಕಾರ್ಯಕ್ರಮಗಳನ್ನು ನನ್ನ ಸದಸ್ಯರೊಂದಿಗೆ ಚರ್ಚಿಸಿ ಮಾಡುತ್ತೇನೆ ಎಂದು ಈ ಮೂಲಕ ತಮಗೆ ತಿಳಿಸುತ್ತೇನೆ. ಧನ್ಯವಾದಗಳು. ಕರ ಕಾರ್ಯಕ್ರಮ ನಡೆಯುವ ಸ್ಥಳ ಬಸವ ಪ್ಯಾಲೇಸ್, ಇಳಕಲ್. ದಿನಾಂಕ ಹದಿನಾಲ್ಕು ಏಳು ಎರಡು ಸಾವಿರ ಇಪ್ಪತ್ತ್ನಾಲ್ಕು ರವಿವಾರ, ಸಮಯ ಸಾಯಂಕಾಲ ಆರು ಗಂಟೆಗೆ. ಎಲ್ಲರೂ ಸಂಘ ಸಂಸ್ಥೆಗಳು, ಎಲ್ಲ ಪದಾಧಿಕಾರಿಗಳು ಎಲ್ಲರೂ ಬರಬೇಕಂತ ಎಲ್ಲರಿಗೂ ವಿನಂತಿ ಮಾಡುತ್ತೇನೆ.
ಮುಂಜಾನೆಯ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತವನ್ನು ಕೋರುತ್ತಾ, ಈ ಶುಭ ಮುಂಜಾನೆಯ ಶುಭಾಶಯಗಳನ್ನು ತಿಳಿಸುತ್ತಾ, ಇವತ್ತಿನ ದಿವಸ ನಮ್ಮ ಇಳಕಲ್ ಮಹಾನಗರದ ಅಂತಾರಾಷ್ಟ್ರೀಯ ಸೇವಾ ಸಂಸ್ಥೆಯಾದಂಥ ರೋಟರಿ ಕ್ಲಬ್ ಇಳಕಲ್ ಇವರ ಇದರ ಪದಗ್ರಹಣದ ಸಲುವಾಗಿ ಇರುವಂಥ ಪೂರ್ವಭಾವಿ ಸಭೆಗೆ ತಮ್ಮನ್ನು ಇನ್ನೊಮ್ಮೆ ಆತ್ಮೀಯವಾಗಿ ಸ್ವಾಗತಿಸುತ್ತಾ, ಇದೇ ದಿನಾಂಕ ಹದಿನಾಲ್ಕು ರವಿವಾರ ದಿವಸ ಬಸವ ಪ್ಯಾಲೇಸ್ನಲ್ಲಿ ನಮ್ಮ ರೋಟರಿ ಕ್ಲಬ್ಬಿನ ಹತ್ತೊಂಬತ್ತನೇ ವರ್ಷದ ವಾರ್ಷ ಪದಗ್ರಹಣ ಸಮಾರಂಭವನ್ನು ಹಮ್ಮಿಕೊಳ್ಳಲಾಗಿದೆ. ನಮ್ಮ ರೋಟರಿ ಸಂಸ್ಥೆ ಎರಡು ಸಾವಿರದ ಆರು ಎರಡು ಸಾವಿರದ ಏಳರಲ್ಲಿ ಇಳಕಲ್ ಮಹಾನಗರದಲ್ಲಿ ಪ್ರಾರಂಭಗೊಂಡು ಈಗಾಗಲೇ ಎರಡು ದಶಕಗಳತ್ತ ದಾಪುಗಾಲನ್ನು ಹಾಕ ಹಾಕುತ್ತಲಿದೆ ಎಂದು ಹೇಳಲು ತುಂಬ ಹರ್ಷವೆನಿಸುತ್ತದೆ. ಸುಮಾರು ಹತ್ತೊಂಬತ್ತು ಜನ ಪ್ರೆಸಿಡೆಂಟ್ಸ್ಗಳನ್ನು ಹೊಂದಿರುವಂಥ ನಮ್ಮ ಇಳಕಲ್ ನಗರದ ರೋಟರಿ ಕ್ಲಬ್ ತುಂಬ ಹೆಮ್ಮೆಯ ಸಂಸ್ಥೆಯಾಗಿದೆ. ಇಲ್ಲಿವರೆಗೆ ತುಂಬ ಹಲವಾರು ಹತ್ತು ಹಲವಾರು ಕಾರ್ಯಕ್ರಮಗಳನ್ನು, ಸಮಾಜ ಸೇವಾ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ. ಶೈಕ್ಷಣಿಕವಾಗಿ, ಆರೋಗ್ಯವಾಗಿ ಮತ್ತು ಸಮಾಜ ಸೇವೆಗಳನ್ನು ತುಂಬ ತುಂಬ ಹೆಮ್ಮೆಯಿಂದ ಹೇಳಿಕೊಳ್ಳಲು ನಮಗೆ ಸಂತೋಷ ಅನಿಸುತ್ತದೆ. ಈ ನಗರದಲ್ಲಿ ಅತ್ಯಂತ ಸ್ವಚ್ಛತಾ ಕಾರ್ಯಕ್ರಮವನ್ನಂತೂ ನಾವು ಪೂಜ್ಯ ಶ್ರೀ ಗುರು ಮಹಂತಪ್ಪಗಳ ನೇತೃತ್ವದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಅದೇ ರೀತಿಯಾಗಿ ನಮ್ಮ ಸಂಸ್ಥೆಯಿಂದ ಅನೇಕ ಹೆಸರಾಂತ ಸಾಹಿತಿಗಳ ಕಾರ್ಯಕ್ರಮಗಳನ್ನು ಸಹ ಹಮ್ಮಿಕೊಳ್ಳಲಾಗಿತ್ತು. ಅದೇ ರೀತಿಯಾಗಿ ನಾವು ಪ್ರತಿ ವರ್ಷವೂ ತುಂಬ ವಿಭಿನ್ನವಾದಂಥ ಕಾರ್ಯಕ್ರಮಗಳನ್ನು ಮಾಡುವ ಮೂಲಕ ಸಮಾಜ ಸೇವೆಯನ್ನು ಹಮ್ಮಿಕೊಂಡಿದ್ದೇವೆ ಎಂದು ಹೇಳಲು ತಮಗೆಲ್ಲರೂ ಗೊತ್ತಿದ್ದ ಸ ವಿಷಯವೇ ಆಗಿದೆ. ಅದೇ ರೀತಿಯಾಗಿ ತಾವೆಲ್ಲರೂ ಸಹ ನಮ್ಮ ಈ ಮಾಡಿರುವಂಥ ಸಮಾಜ ಸೇವೆಗಳನ್ನು ಎಲ್ಲ ಸಾಮಾಜಿಕ ಮತ್ತು ದೃಶ್ಯ ಮಾಧ್ಯಮದಲ್ಲಿ ಆಗಲಿ ಆಗಲಿ ಪತ್ರಿಕಾ ಮಾಧ್ಯಮದಲ್ಲಿ ಆಗಲಿ ತಾವು ಪ್ರಕಟಿಸಿ ನಮ್ಮ ಸಂಸ್ಥೆಯ ಎಲ್ಲ ಕಾರ್ಯಕ್ರಮಗಳನ್ನು ಈ ಪ್ರತಿಯೊಬ್ಬರಿಗೂ ತಿಳಿ ಮನಮುಟ್ಟುವಂತೆ ಮಾಡಿದ್ದಕ್ಕಾಗಿ ತಮ್ಮನ್ನು ಮೊದಲು ನಾನು ಅಭಿನಂದಿಸುತ್ತೇನೆ ಮತ್ತು ತಮ್ಮ ಕಾರ್ಯಕ್ಕೆ ಕಾರ್ಯಕ್ರಮಕ್ಕೆ ತಮ್ಮನ್ನು ಮತ್ತೊಮ್ಮೆ ಮತ್ತೊಮ್ಮೆ ಆಹ್ವಾನಿಸುತ್ತಿದ್ದೇವೆ. ಅದೇ ರೀತಿ ಈ ನಮ್ಮ ಪದಗ್ರಹಣ ಸಮಾರಂಭವನ್ನು ಹದಿನಾಲ್ಕನೇ ತಾರೀಕು ಸಾಯಂಕಾಲ ಐದು ಮೂವತ್ತಕ್ಕೆ ಬಸವ ಪಬ್ಲಿಕ್ ಬಸವ ಪ್ಯಾಲೇಸ್ನಲ್ಲಿ ಹಮ್ಮಿಕೊಳ್ಳಲಾಗಿದೆ. ತಾವೆಲ್ಲರೂ ಪರಿವಾರ ಸಮೇತವಾಗಿ ಆಗಮಿಸಿ ನಮ್ಮ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲೆಂದು ತಮ್ಮಲ್ಲಿ ವಿನಂತಿಪೂರ್ವಕವಾಗಿ ಕೋರಿಕೊಳ್ಳುತ್ತೇನೆ. ಎಲ್ಲರಿಗೂ ನಮಸ್ಕಾರ.